ಗುಡ್ ಮಾರ್ನಿಂಗ್ ಅತ್ತೆ.
ಅಲ್ಲ, ನಮ್ಮ 20 ಜನ
ಇದೇನವ ಇದು, ಬಿರ್ನೆ ಎದ್ದು ಈಟೊಂದು
ಹಾಯ್ ಮಾಡು ಹೋಗ್ಲಿ.
ಹೌದು ಮತ್ತೆ, ಮನೆ ಸೊಸೆ ಇಷ್ಟೊತ್ತಾದ್ರೂ ಮಲಗಿದ್ರೆ ಹೇಗೆ? ನಮ್ದೇ ಆದಂತ ಜವಾಬ್ದಾರಿಗಳಿರುತ್ತಲ್ವಾ?
ಎಲ್ಲರೂ ಫ್ರೆಂಡ್ಸ್ ಹೂವು ಕಟ್ತಾ ಇದ್ದಾರೆ. ಕಟ್ಟಿದಾಗೋಯ್ತು, ಇವಾಗ ಲಾಸ್ಟಾಗಿ ಸ್ವಲ್ಪ ಇತ್ತು, ಕಟ್ತಾ ಇದ್ದಾರೆ.
ಜವಾಬ್ದಾರಿ ಬಗ್ಗೆ ಮಾತಾಡ್ತಿದ್ಯಾ?
ಹ್ಞೂ.
ನೀನೇನೋ ನನ್ನನ್ನ ಸೊಸೆ ಮಾಡ್ಕೊಳ್ತೀನಿ ಅಂತ
ಹ್ಞೂ.
ಬೇರೆ ರೂಟಲ್ಲಿ
ಪೂಜೆ ಮಾಡ್ತಾವಳೆ ಮಮತಾ. ಇದು engagement ಬ್ಲಾಗ್. ಅಕ್ಕನ ಪೂಜೆ, ಅಕ್ಕ ಪೂಜೆ ಮಾಡ್ತಾ ಇರೋದು. ಹಾಯ್ ಮಾಡ್ತಾ.
ಹೊಸ ಬಟ್ಟೆ ಹಾಕೊಂಡ ನಾನು.
ಬರ್ರಿ, ಅಲ್ಲೋಗ.
ಹಳೇದು ಹಾಕೊಂಡ.
ಹ್ಞೂ, ಏನು ಹೇಳ್ಬೇಡ, ಸೈಲೆಂಟ್ ಆಗಿರ್ಬೇಕು. ನೋಡಿ ಫ್ರೆಂಡ್ಸ್, ನಾವು ಬಂದಿದ್ದೀವಿ ನಮ್ಮ ಅತ್ತೆ ಮನೆಗೆ.
ಕೊಡ್ಬಾರ್ದು ಅಂತ ಹೇಳ್ತಾ ಇದೀನಪ್ಪ. ನಾನೆಲ್ಲ ನೋಡ್ಕತೀನಿ ಅಂತ ಹೇಳ್ದ್ನಲ್ಲವ, ನೀನ್ ಯೋಚನೆ ಮಾಡ್ಬೇಡ ಬಿಡು ಅದನ್ನ.
ಹೆಂಗಂದ್ರೆ ಹಂಗೆ ಚಿಲ್ಲಪಲ್ಲಿ ಬಿದ್ದೈತೆ, ಬೇಜಾರು ಮಾಡ್ಕೊಬೇಡಿ. engagement ಹೋಗಿ ಅರ್ಜೆಂಟಲ್ಲೆಲ್ಲ ಹಂಗೆ ಇದೆ. ಈಗ ಹೊಲ್ರಿ ಬಂದ್ಲು ವಿದ್ಯಾ, ನಮ್ಮ ಭಾವನ ಮಗಳು. ಹಾಯ್ ಮಾಡು.
ಹಾ.
ಎಲ್ಲರೂ ಸೀರಿಯಲ್ ನೋಡಿಕೊಂಡು ಹೂವು ಕಟ್ತಾ ಇದ್ದಾರೆ. ಮತ್ತೆ ನಾನು ವ್ಯಾನಲ್ಲೂ ಬಸ್ಸಲ್ಲಿ ಹೋಗುವಾಗ ಮತ್ತೆ ಮಿಕ್ಕಿದ ಬ್ಲಾಗ್ಸ್ ಮಾಡ್ತೀನಿ. ಎಲ್ಲ
ಅಲ್ಲ ರೀ, ನೋಡು ಮೂಲೆಗೆ ನಿಂತ್ಕೊಂಡ್ಬಿಟ್ಟಾರ.
ಹಾಯ್ ಫ್ರೆಂಡ್ಸ್, ನಮ್ಮ ತಮ್ಮನ engagement ಬ್ಲಾಗ್ಸ್ ಇದು. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಅಣ್ಣ ತಂಗಿಯ, ಅಯ್ಯೋ ಅಣ್ಣ ಅಕ್ಕ ತಮ್ಮನ ಅನುಬಂಧ, ಒಟ್ಟಿಗೆ ಊಟ ಮಾಡ್ತಾ ಅವ್ರೆ. ತಿನ್ನೋ, ಏನೋ ಆಗಲ್ಲ.
ನಾವು ಮಾಡ್ಬೋದು.
ನೋಡಿ, the view ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್? ವಾ, ಸಿಟಿನೂ ಒಂಥರ ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿರಲ್ಲ. ಆದರೆ ವಿಲೇಜ್ ಚೆನ್ನಾಗಿರುತ್ತೆ. ತಿನ್ರಿ ತಿನ್ರಿ. ಅನ್ನ ಹಾಕ್ಬೇಕಾ? ನೋಡಿ ಫ್ರೆಂಡ್ಸ್, ಅಪಾರ್ಟ್ಮೆಂಟ್ಗಳು ನಮ್ಮ ದೇವನಹಳ್ಳಿಯಲ್ಲೂ ಆಗ್ತಾ ಐತೆ, ಆದರೆ ಬೆಂಗಳೂರಲ್ಲಿ ಹೆಬ್ಬಾಳ.
ರಾತ್ರಿ ಆದರೆ ಬೆಂಗಳೂರಲ್ಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ, ಆದರೆ ಬದುಕಕ್ಕೆ ಮಾತ್ರ ಸ್ವಲ್ಪ ಕಷ್ಟ. ನೋಡಿ ಫ್ರೆಂಡ್ಸ್, ಇಲ್ಲಿ ಮನೆಯಿಂದ ಮುಂದಕ್ಕೆ ಆಂಜನೇಯ ದೇವಸ್ಥಾನ ಇದೆ, ಚೆನ್ನಾಗಿದೆ. ನಾವು ಮನೆ ಮೇಲೆಯಿಂದ ತೆಗಿತಿರೋದು ಇದು ವಿಡಿಯೋ. ಸ್ವಲ್ಪ ಹತ್ರ ಝೂಮ್ ಆಗ್ತದೆ ನೋಡಿ. ಇದು ಹನುಮಾನ್ ದೇವಸ್ಥಾನ, ಶ್ರೀರಾಮ ಹನುಮ ದೇವಸ್ಥಾನ. ಇನ್ನು ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಎಲ್ಲ ತಿಂದಿದ್ದಾದ್ಮೇಲೆ ಹೋಗ್ತಾ ಇರೋದೆ. ವಿಡಿಯೋ ಮಾಡ್ಕೊಂತೀನಿ ಬಾರೋ ಮಂಜ, ಯೂಟ್ಯೂಬಲ್ಲಿ ಹಾಕ್ತೀನಿ. ನಮ್ಮ ತಮ್ಮನ engagement ಗಾಡಿ ಕರ್ಕೊಂಡು ಹೋಗಕ್ಕೆ ನಮ್ಮ ಮನೆಲ್ಲ ಗಾಡಿ ಮಾಡಿರೋದು ಇದು. ಏನೋ ಕರೀತಾ ಇತ್ತು ನೋಡು.
ಕಾಯಿ ತಂದೈತಲ್ಲ. ಏ ಏನಿಲ್ಲ ಬಾರ ನೀ ಸುಮ್ಮನೆ.
ಮಮ್ಮಿ, ನೀನ್ ಸೈಡ್ ಬಾ.
ಏ ಸುತ್ತ ಬಾರ ಒಂದು.
ಬಾಳೆಹಣ್ಣು ಚುಚ್ಚ.
ಪೂಜೆ ಮಾಡಪ್ಪ ಕ್ಲೀನಾಗಿ. ಪೂಜೆ ಮಾಡೋ ಚೆನ್ನಾಗಿ.
ಕಾಯಿ ಹೊಡಿ. ನಿಂಬೆಹಣ್ಣಿಡ ಊದು ಬತ್ತಿ ಕೈ ತೋರ್ಸು ಅದನ್ನ.
ಎಲ್ಲ ಚಕ್ರಕ್ಕೂ ಇಡು. ಒಳ್ಳೆ ಕಾಮಿಡಿ. ಏ ಇಲ್ಲ, ಇಲ್ಲೊಂದೈತೆ ನನ್ನ ಹತ್ರ. ಒಳಗಡೆ ಐತೆ ನೋಡಿ ಫ್ರೆಂಡ್ಸ್, ಪೂಜೆ ಆಗ್ತಾ ಇದೆ ಈಗ.
ಭಕ್ತಿಯಿಂದ ಬೇಡ್ಕೊಳ, ಸೇಮ್ ಆಗಿ ಹೋಗಿ ತಲುಪ್ಬೇಕು ನಾವಲ್ಲಿ ಅಂತ.
ಏ ಹೋಗು ವಿದ್ಯೆ.
ಬಾಪ ಮುಂದಕ್ಕ ಬೇಗ.
ಬೇಡವಾ?
ಹ್ಞೂ, ಇಲೆ ತೆಗೆದ್ಬಿಟ್ಟು ಹೊಡಿ ಬಮ್ಮ. ಹ್ಞೂ, ಕುಕ್ಕು ಹೊಡಿ ಜೋರಾಗಿ. ಬಿಡು, ಪುಡಿ ಪುಡಿ ಆಯ್ತು ಬಿಡು. ಇದೆ ನೋಡಿ ಫ್ರೆಂಡ್ಸ್, ಯಾವ್ದು ಇದು ಮಮತಾ?
ದಾಸರಳ್ಳಿ, ಪೀಣ್ಯ ದಾಸರಳ್ಳಿ.
ಪೀಣ್ಯ ದಾಸರಳ್ಳಿ ಹೋಗ್ತಾ ಇದ್ದೀವಿ ವ್ಯಾನಲ್ಲಿ. ಹಾಡು ಹಾಕಿದ್ದಾರೆ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಸಾಂಗ್ಸ್ ಎಲ್ಲ ನಿಂತ ಮೇಲೆ ಒಂದು ವಿಡಿಯೋ ಮಾಡ್ತೀನಿ, ಹೋಗೋ ಟ್ರಾವೆಲ್ ವಿಡಿಯೋ. ಇದಕ್ಕೆಲ್ಲ ವಾಯ್ಸ್ ಲೈಟ್ ನೋಡಿ ಫ್ರೆಂಡ್ಸ್, ಇವಾಗ ಮಳೆ ಮಳೆ ನೀಟಾಗಿ ಕಾಣಿಸ್ತೈತೆ ಬೆಳಕಕ್ಕ. Metro station. ಮಾಸಂದ್ರ ಅಂತೆ. ನಾವ್ ಯಾವತ್ತು ಹೊರಗಡೆ ಬರ್ದಿರ ಬಂದ್ರೆ ಇದೇ ತರ ಫ್ರೆಂಡ್, ಎಲ್ಲೂ ಹೊರಗಡೆ ಹೋಗಲ್ಲ ಮನೆ ಬಿಟ್ರೆ. ಇನ್ಮೇಲೆ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಹೊರಗಡೆ ಸುತ್ತಕ್ಕೆ. ನೋಡ್ರಿ ಇಲ್ಲಿ ನಮ್ ಕುಳ್ಳ ಒಂದು ಹೆಂಗ್ ನೋಡ್ತಾ ಇದೆ ನಿಂತ್ಕೊಂಡು.
ನೀರು ತಡಿ ಮೈ ನೀರಿಂದ. ಪೂಜೆ ಪೂಜೆ.
ಹೇಯ್.
ಎಲ್ಲರೂ ಹೋಗ್ತಿದ್ದಾನೆ, ಎಲ್ಲಿ ಓಡ್ ಹೋಗ್ತಾನ ಮಾಡ್ತೀನಿ. ಆಯ್ತು, ಇಲ್ಲಿ ತಗೋ. ಪಾಪ ನಮಸ್ತೆ. ಹೋಗ ಫಂಕ್ಷನ್ ಚಾಲು ಅಂತ ಬಲ್ಲ ಬಾತ್ ಕರೋ.
एक मिनट सर, बात करता हूँ। बस बस, उसमें बच रहा बरोबर है। 5000।
ಇದೆಲ್ಲ ಏನಕ್ಕೆ ಕಟ್ಟೋದಂತ ಹೇಳ್ರಿ, ನಮ್ಗೇನು ಗೊತ್ತಿಲ್ಲ. ಅದೇ ಏನ್ ಶಾಸ್ತ್ರ?
ठीक ठीक है सर, ठीक, ओके।
మేము పసుపు మిర్చి మా బిడ్డ చేసుకుని వస్తాం కదా అట్లా. engagement మా బిడ్డను చేసుకొని వచ్చారు సార్.
ನಿಧಾನ ನಿಧಾನ. ಇನ್ನು ದಪ್ಪ ಇದ್ದಿದ್ದು ಹೋಯ್ತಲ್ಲಮ್ಮ, ಎತ್ಕೊಳತ್ತಾನೆ.
ಆಮೇಲೆ ತಿರ್ಗಾ ಇನ್ನ ಮುಡಿಸ್ಬೇಕು, ಇವು ಸಾಕು.
ಹೌದಾ?
ಅಲ್ಲಿ ಕುಂದ್ರಸ್ತಾರ ಹೊರಗೆ. ಅಲ್ಲಿ ಅಡು.
ಇಟ್ಕ ಬಂದೆ.
ಈಗ ಇದಿಷ್ಟು ನಿಯಮ ಮಾಡಿ.
ಇರ್ಲಿ, ಅದ್ರ ಮೇಲೆ ಮುಡ್ಸಮ್ಮ.
ಇದಿಷ್ಟು ನಿಯಮ ಮಾಡಿ ಎಬ್ಬಿಸ್ತಾರ, ಅಲ್ಲಿ ಕುಂದ್ರಸ್ತಾರ.
ಓ ಓ ಸುಮ್ರಮ್ಮ.
ಸೈಲೆಂಟ್ ಮಾಡು.
ಉತ್ತತ್ತಿ ಉತ್ತತ್ತಿ ಕೊಬ್ಬರಿ ಉತ್ತತ್ತಿ ಒಣಕೊಬ್ಬರಿ ಇಡು.
ಎರಡು ಕೈ ಸಮ ಮಾಡಿ.
ಸರಿ ಹಂಗೆ.
ಹಂಗಿಡು ಅತ್ತಾಗ ಹಂಗ. ಆ ಕಡೆ.
ಸಾವನ್ಯಾಗ ಇಡು, ಸಾಮಾನ್ಯಾಗ.
ಸಾಮಾನ್ಯ ಕೊಡ್ರಿ, ಕಾಯಿ ದೊಡ್ಡದು.
ಅದು ಇದು ಹಂಗೆ.
ಸ್ವಲ್ಪ ಜಾಗ ಬಿಡ, ಅವ್ರು ಹೋಗ್ಲಿ.
ಸುಮ್ಮರಮ್ಮ, ಅದೇ.
ಆರ್ತಿ ಸಕ್ಕರೆ ಹಾಕ್ಬಿಟ್ಟು ಆರ್ತಿ ಬೆಳಗ್ಬೇಕಾ? ಆರ್ತಿ ಬೆಳಗ್ಗೆ ಸಕ್ಕರೆ ಹಾಕ್ಬೇಕಂತ, ಬಾಯಿ ಸಕ್ಕರೆ.
ಸಕ್ಕರೆ. 5 ಸಲ ಹಾಕು, 5 ಸಲ, 5 ಸಲ ಹಾಕು.
ಸ್ವಲ್ಪ ಸ್ವಲ್ಪನೇ ಹಾಕಿ.
ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಹಾಕು, 5 ಸಲ. ಆರ್ತಿ ಬಾ.
ಅಂತ ಇಡಮ್ಮ.
ಅದನ್ನ ಕೆಳಗಡೆ ಇಡ್ಬೇಕು ಅಂತ ನಾಲ್ಕು ತಟ್ಟೆ ಅಷ್ಟೇ ತಗೋ. ನಿಧಾನ ಕೈಗಿಂದ ಇಟ್ಕೊಂಡು ನಿಧಾನ.
5 ಮಂದಿ ಮಾಡ್ರಿ ಪಟ್ಟು.
ತಗೊಮ್ಮ. ನೀ ಹಾಕ್, ನಿನಗೆ ನೀ ಹಾಕು.
5 ಮಂದಿ ಮಾಡ್ರಿ, 5 ಮಂದಿ ಮಾಡ್ರಿ.
ಬಾ ದೊಡಮ್ಮ. ಮಾಡಕ್ಕ ಅಮ್ಮನ ಕರಿ ಬರ್ರಿ ದೊಡಮ್ಮ, ಬರ್ರಿ.
ನಿಮ್ಮ ಅಮ್ಮನ ಮಾಡ್ರಿ, ಫಸ್ಟ್ ನಿಮ್ಮ ಅಮ್ಮನ ಮಾಡ್ಬೇಕು. ಹಿಂಗೆ ಬಾ.
ನಿಮ್
ಇಲ್ಲ ಇಲ್ಲ, ಪರವಾಗಿಲ್ಲ.
ಜನ ಜಾಸ್ತಿ ಅದ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಜನ.
ಹುಡಿ ಹಾಕಾನೆ ಹಂಗೆ ಹಿಂಗೆ ಮಾಡ, ಹಂಗೆ ತಲೆ.
5 ಮಂದಿ ಮಾಡ್ರಿ, 5 ಮಂದಿ, 5 ಮಂದಿ ಮಾಡ್ರಿ.
ಮೂರ್ ಜನ ಆಯ್ತು, ಇನ್ನಿಬ್ರು ಬರ್ರಿ. ದೊಡಮ್ಮ ಬರ್ರಿ.
5 ಮಂದಿ ಮಾಡ್ರಿ.
ಸಾಕು ಬಿಡಮ್ಮ.
ಎದ್ ಬಾ ದೊಡಮ್ಮ.
ಕರೆಂಟ್ ಹೋಯ್ತು.
ಸಖಿ ಹೋಗ್ Sushma, ನೀನ್ ಮಾಡು.
ದೊಡ್ಡವ್ರವರೇ ಮಾಡ್ತಾರೆ.
ದೊಡಮ್ಮ ಬಾ.
ಹುಷಾರ್. ಅದನ್ನ ಹುಷಾರಾಗಿ.
ಇಕ್ತು ಬಿಡು.
ನಮ್ದು ಐತಲ್ಲ, ನಮ್ದು ಇವಾಗ ಅವ್ರು ಸುಮ್ಮನೆ ಇಟ್ಟಾರ.
ಅಲ್ಲಿ ಕುದುರ್ತಾ ಹಿಂಬಾಕತಿ.
ಲಲಿತ, ಅಲ್ಲಿ ನೀರಿನ ಕಾಯಿಲೆ ಐತನ್ ಕೊಡು.
ಅಲ್ಲಿ ಕುದುರ್ತಾ ಹಿಂಬಾಕತಿ.
ನಾಲ್ಕು ಜನ ಆಯ್ತು.
ಅಲ್ಲಿ ಬೇಕು ಕೊಡು.
ಇನ್ನೊಬ್ರು ಮಾಡ್ರಿ.
ಇನ್ನೊಬ್ರು ಮಾಡ್ಬಿಡ್ರಿ.
ಐದು ಮಂದಿ
ಎಲ್ಲಿದೆ?
ನೀವಾ?
ಹೂವ ಸಕ್ಕರೆ ಹಾಕಿರಿ ಇದರ ಬಾಯಿಗೆ.
ಹಾಕ್ಸ್ಕೊಂಬಿಡು, ಬಿಡಲ್ಲ ಅವರು, ಹಾಕ್ಸ್ಕೊಂಬಿಡ್ಬೇಕು.
ಐದು ಮಂದಿ ಇದಾರೆ, ಹೊಟ್ಟೆ ತುಂಬ್ತಾ ಇಲ್ಲ.
ಬಟ್ಟೆ ಹಿಡ್ಕೊರಿ ಗಿಂಡಿನ.
ಏನ್ ಬಿಸಿ ತುಂಬೋಯ್ತು.
ನೋಡಿ, ಸೆಕೆ, ಶೀತ ಸೆಕೆ,
ಗಾಳಿ ನಡ್ರಿ ಹೊರಗೆ.
ಶೀತ ಮನೆಯಲ್ಲ, ಶೀತ ಜಾಸ್ತಿ ಸೆಕೆ ಆಗ್ತದೆ.
ಆದ್ರ 5 ಮಂದಿ.
ಹಾಂ,
ಸಡ್ಲಸ್ರ ದೇವ್ರ ಮುಂದೆ ಹೋಗಿ ದೇವ್ರ ಕೈ ಮುಗಿ.
ಮಮತಾ, ನೀನ ತೆಗಿಯ ತಾಟ್ನಾಗೆ ಒಂದೊಂದು.
ತಾಟ್ನ್ಯಾಗ ತಿಕ್ಕ.
ಒಂದೊಂದೇ ತಕ್ಕ.
ಎರಡು ಕಾಯಿ ತಕ.
ಹಣ್ಣು ಹುಷಾರಿ.
ಅದ್ನಂಗ ಕಟ್ಬಿಡ್ರಿ ಮುಂದಿನ.
ದೇವ್ ಆರತಿ ತೊಗೊಂಡೋಗು, ಅವನು ದೇವ್ರ ಮುಂದಿಡ್ರಿ. ಅವನು ದೇವ್ರ ಮುಂದಿಟ್ಟು, ದೇವ್ರ ಮುಂದೆ ಆರತಿ ಇಟ್ಟು, ದೇವ್ರ ಮಾಡಿ ಬಂದು ಇಲ್ಲಿ ನಮಸ್ಕಾರ ಮಾಡ.
ತೊಗೊಂಡೋಗಿ ಮಮತಾ, ಹಣಕಾಯಿ ಹಣಕಾಯಿ ಕುಂಕುಮದ ಎಲ್ಲ.
ಆರತಿ ತೊಗೊಂಡು ಹೋಗು.
ಒಳಗೆ ಹೋಗ್ತೀವಿ.
ಬಿಡು, ಅಣ್ಣನ ಹಿಡ್ಕೊಂಡ್ಲಿ. ಮಮತಾ, ಚೈನ್ ಅಂತ ಕೊಟ್ರಾ? ಅಪ್ಪ ಹೇಳ್ತು ಮತ್ತೆ ಇಲ್ಲೇ ಕೊಡ್ಬೇಕು ಅಂತ.
ಅಕ್ಕಿ ಕಾಳು ಬೀಳಲ್ಲ ಹಾಕಲ್ಲ.
ಹೌದಾ?
ಅತ್ತೆ ಬಂದು ನೋಡುವ.